ಮತ್ತೆ ಈ ಟ್ಯಾಂಕರ್ ರೆಸ್ಕ್ಯೂ ಆಪರೇಷನಲ್ಲಿ ಟೋಟಲ್ 10 ಮಿಸ್ಸಿಂಗ್ ಕಂಪ್ಲೇಂಟ್ಸ್ ನಮಗೆ ಬಂದಿದೆ. ನಿನ್ನೆ ಕೆಲವೊಂದು ಅಡಿಷನಲ್ ಕಂಪ್ಲೇಂಟ್ಸ್ ಕೂಡ ಬಂದಿದೆ. ಸೊ ಟೋಟಲ್ 10 ಪೀಪಲ್, ಅದರಲ್ಲಿ 5 ಜನ ಫ್ಯಾಮಿಲಿ ಮೆಂಬರ್ಸ್, ಒಬ್ಬರು ಆಪೋಸಿಟ್ ಸೈಡ್ ಮನೆಯಲ್ಲಿ ಇದ್ದವರು, 3 ಜನ ಡ್ರೈವರ್ಸ್, 3 ಗ್ಯಾಸ್ ಟ್ಯಾಂಕರ್ಸ್ ಇತ್ತು. ಸೊ 3 ಜನ ಡ್ರೈವರ್ಸ್ ಮತ್ತು ಒಂದು ಟ್ರಕ್ಕು ಆ ಭಾಗದಲ್ಲಿ ಇದೆ ಅಂತ GPS location ನಮಗೆ ಕಾಣ್ತಾ ಇತ್ತು. ಒಂದು ಕಂಪ್ಲೇಂಟ್ ಕೇರಳದಿಂದ ಕೂಡ ನಮಗೆ ಬಂದಿದೆ that one person is missing. So total 10 people were missing. ಅದರಲ್ಲಿ 6 ಜನದು ನಮಗೆ ಬಾಡಿ ಸಿಕ್ಕಿದೆ. ಅದು ಆ್ಯಸ್ ಪರ್ ಪ್ರೊಸೀಜರ್ ನಾವು ಹ್ಯಾಂಡಲ್ ಮಾಡ್ತಾ ಇದ್ದೀವಿ.
ವೆಹಿಕಲ್ ಎಲ್ಲ ಎಷ್ಟೆಷ್ಟಿದೆ?
ಮೂರು ವೆಹಿಕಲ್ಸ್, 3 ಗ್ಯಾಸ್ ಟ್ಯಾಂಕರ್ಸ್, ಒಂದು HPದು, 2 ಭಾರತ್ ಪೆಟ್ರೋಲಿಯಂ ಗ್ಯಾಸ್ ಟ್ಯಾಂಕರ್ಸ್. ಅದು ಅಲ್ಲದೆ ಒಂದು ಟ್ರಕ್ ಇದೆ, ವುಡನ್ ಲಾಗ್ ಕ್ಯಾರಿ ಮಾಡುವ ಟ್ರಕ್. ಸೊ ಟೋಟಲ್ 4 ವೆಹಿಕಲ್ಸ್. 2 ಭಾರತ್ ಪೆಟ್ರೋಲಿಯಂ ಟ್ಯಾಂಕರ್ಸ್ ಸೇಫ್ ಇದೆ, ರೋಡ್ ಸೈಡ್ ಇದೆ, ಸೇಫ್ ಇದೆ. ಒಂದು HP tanker ನದಿನಲ್ಲಿದೆ, ಅದು rescue operation it is going on, ಈಗ ಮಾಡ್ತಾ ಇದ್ದಾರೆ. ಅದು ಒನ್ಸ್ ಇವತ್ತೇ ಮೋಸ್ಟ್ಲಿ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ಟ್ರಕ್ ಅಲ್ಲೇ ಇದೆ, ಆ ಮಣ್ಣಲ್ಲೇ ಇದೆ. ಸೊ ಅದು will try to rescue.
Madam, ಈಗ ಗ್ಯಾಸ್ ಟ್ಯಾಂಕರಲ್ಲಿ ಅನ್ನು ಯಾವ ರೀತಿ ಶಿಫ್ಟ್ ಮಾಡ್ತಾರೆ?
ಈಗ 2 ಗ್ಯಾಸ್ ಟ್ಯಾಂಕರ್ ಭಾರತ್ ಪೆಟ್ರೋಲಿಯಂ ರೋಡಲ್ಲಿ ಇರೋದು ಸೇಫ್ ಇದೆ, ಅದರಲ್ಲಿ ಏನು ಗ್ಯಾಸ್ ಇಲ್ಲ. ಒಂದು ನದಿನಲ್ಲಿ ಇರುವುದು ಫುಲ್ಲಿ ಲೋಡೆಡ್ ಇದೆ. ಸೊ ಅವರು ಅಲ್ಲಿ ಎಕ್ಸ್ಪರ್ಟ್ ಟೀಮ್ ಇದ್ದಾರೆ who are handling it, navy support ಮತ್ತು ಕೋಸ್ಟ್ ಗಾರ್ಡ್ ಸಪೋರ್ಟ್ ತಗೊಂಡು ಮಾಡ್ತಾ ಇದ್ದಾರೆ. So what they will do slowly regulated ಆಗಿ ಗ್ಯಾಸನ್ನು ರಿಲೀಸ್ ಮಾಡ್ತಾರೆ without affecting near by areas. ನಾವು ಕೂಡ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಿಂದ ಅಲ್ಲಿ ಸುತ್ತಮುತ್ತ ಜನ ಎಲ್ಲರೂ ಕೂಡ ಶಿಫ್ಟ್ ಮಾಡಿಸಿದ್ದೀವಿ. ಆ್ಯಂಡ್ ಒಂದು ಮೈಕಲ್ಲಿ ಕೂಡ ಅನೌನ್ಸ್ ಮಾಡ್ತಾ ಇದ್ದೀವಿ, ಯಾರು ಪ್ರಿಕಾಷನರಿ ಮೆಷರ್ ತಗೋಬೇಕು, ಯಾರು ಅಲ್ಲಿ ಬರಬಾರದು, ಮತ್ತು ನೋ ಲೈಟಿಂಗ್ ಆಫ್ ಕ್ಯಾಂಡಲ್ಸು, ಲೈಟ್ಸು, ಇಲ್ಲ ಫೋನು ಚಾರ್ಜಿಂಗು, ಗಾಡಿ ಹೋಗೋದು ಯಾವುದು ಆಗಬಾರ್ದು ಅಂತ ಕೂಡ ಅನೌನ್ಸ್ ಮಾಡ್ತಾ ಇದ್ವಿ. ಬರೀ ಅಲ್ಲಿ ಯಾರು ಆಪರೇಷನಲ್ಲಿ ಇದ್ದಾರೋ ಅವ್ರು ಮಾತ್ರ ಅಲ್ಲಿ ಇರಬೇಕು and they have to do the work and operation is going on as per their SOP.